ಇವತ್ತ ಮಾಧ್ಯಮದಾಗ ಬರೋ ವಿಷಯ ಏನಂದರೆ, ಕಲಬುರಗಿ ಜಿಲ್ಲೆನಲ್ಲಿ ಮೈನಿಂಗ್ ಆಫೀಸ್ನಲ್ಲಿ ಲೂಟಿ ಆಗ್ತಾಯಿದೆ. ಇವತ್ತ ಚೋರ್ಗುಮಸ್ ಹತ್ರ ನೋಡಿ ಇನ್ಲೀಗಲ್ ಕಟಕ್ ಹೊಡೆದು ಬಬ್ಲಾದ್ನಲ್ಲಿ, ಸಿಂದಗಿನಲ್ಲಿ ಮತ್ತು back side of university Kusnur, ಇಲ್ಲಿ ಎಲ್ಲ ಕಡೆ ಏನಾಗಿದೆ ಅಂದರೆ ಗುಡ್ಡ ಗುಡ್ಡನೇ ಎತ್ತು ಬಿಟ್ಟಿದ್ದಾರೆ ಮೈನಿಂಗ್ದು. ಇನ್ಲೀಗಲ್ ಕಟಕ್ ಇದು ಮಾಡಿ ಅರ್ಧ ಕೆಲವು ಆಫೀಸರ್ಸ್ ಮಂದಿದು ಇನ್ವಾಲ್ವ್ಮೆಂಟ್ ಇದೆ. ನಾನು ಇವತ್ತು DD ಅವ್ರಿಗೆ ಭೇಟಿ ಆದೆ ಮೈನಿಂಗ್ ಆಫೀಸಿಗೆ ಹೋದಾಗ. ಅವ್ರಿಗೆ ಕೇಳಿದೆ, ಎಷ್ಟು ಜನ ನಿಮಗೆ ಇಲ್ಲಿ ರಾಯಲ್ಟಿ ಕೊಡ್ತಾ ಇದ್ದಾರೆ ಕಟಕ್ ಕಲಬುರಗಿ ಜಿಲ್ಲೆನಲ್ಲಿ, ಲಕ್ಷಾನ್ ಗಂಟ್ಲೆ ಕೋಟಿ ಕೋಟಿ ಗಂಟ್ಲೆ ವ್ಯವಹಾರ ಆಗ್ತಾ ಇದೆ ಅಂದಾಗ ಅವರು ನನಗೊಂದು ಲಿಸ್ಟ್ ಕೊಡ್ತಾರೆ. 17 ಕರಿ 17 ಜನ ನಮಗೇನದ ಪರ್ಮಿಷನ್ ತೊಗೊಂಡು ರಾಯಲ್ಟಿ ಕಟ್ತಾ ಇದ್ದಾರೆ ಅಂತ ಇದು DD ಆಫೀಸ್ದಾಗ ಕೊಡ್ತಾರೆ. 17 ಕಡೆ 16 ಕಡೆ ಒಂದೇ ಊರ್ದು 16 ಪರ್ಮಿಷನ್ ಇದೆ. ಜೋಗೂರ್ ಅಂತ ಒಂದು ಊರಿದೆ, ಒಂದು ಸಿಂದಗಿ ಬಂದಿದೆ, ದಕ್ಷಿಣ ಮತಕ್ಷೇತ್ರ ನಮ್ಮದು. ಇಲ್ಲಿ ಏನಾಗಿದೆ ಅಂದರೆ ಆಫೀಸರ್ಸ್ ಇನ್ವಾಲ್ವ್ಮೆಂಟ್, ಆಫೀಸ್ ಅಂತ ಒಂದು ಆಫೀಸರ್ ಇದ್ದಾನೆ, ಅವನು ಭಾಳ ದೊಡ್ಡ ಈ ಸ್ಟೋರಿ ಇದೆ. ಆಫೀಸ್ ಅಂತ ಹಲವಾರು ವರ್ಷದಿಂದ ಇಲ್ಲಿ ಕೂತಿದ್ದಾನೆ. ಇವನು ಏನು ಮಾಡ್ತಾನೆ ಅಂದರೆ, ಇವನು ಉಸುಕ್ ಗಾಡಿ, ಇಲ್ಲಿಗಲ್ ಗಾಡಿಗಳು ಹಿಡಿತಾನೆ, ಪೊಲೀಸ್ ಸ್ಟೇಷನಿಗೆ ಗಾಡಿ ಕರ್ಕೊಂಡು ಹೋಗ್ತಾನೆ, ಅರ್ಧಾಗ ಇದ್ದಿಂದು ಮಾಲ್ ಅವು ಪ್ರೈವೇಟ್ ಕಡೆ ಡಂಪ್ ಮಾಡ್ತಾನೆ. ಅವನೊಂದು ಟೀಮ್ ರಚನೆ ಮಾಡಿದಾನೆ, ಆ ಟೀಮಿಗೆ ಕರೆಸಿ ಅದು ಮಾಲ್ ಎತ್ಕೊಂಡು ಹೋಗಿ ಮಾರಾಟ ಮಾಡ್ತಾನೆ. ಮತ್ತು ಎಲ್ಲಿ ಇಲ್ಲೀಗಲ್ ಲೀಗಲಾಗಿ ಎಲ್ಲಿ ನಡೀತಾ ಇದೆ, ಕ್ರಷರ್ ಆಗಲಿ ಮೈನಿಂಗ್ ಆಗಲಿ ಲೀಗಲಾಗಿ ಯಾರ್ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆ ಮೆಂಟಲಿ ಹರಾಸ್ಮೆಂಟ್ ಮಾಡೋದು, ಅವ್ರ ಹತ್ರ ದುಡ್ಡು ತಿನ್ನೋದು, ಅವರಿಗೆ ಅನ್ನೆಸರಿ ಸುಮ್ಮನೆ ನೋಟಿಸ್ ಜಾರಿ ಮಾಡೋದು, ನೀವು ಏನದ ಇಷ್ಟು ನೀವು ಇಲ್ಲಿಗಲ್ ಇದು ಮಾಡಿರಿ ಅದು ಮಾಡಿರಿ ಅಂತ ಅವ್ರಿಗೊಂದು ನೋಟಿಸ್ ಜಾರಿ ಮಾಡೋದು. ಇದು ಆಫೀಸ್ದು ಹಲವಾರು ವರ್ಷದಿಂದ ನಡೀತಾ ಇದೆ. ಇವನೊಂದು ಜರ್ನಲಿಸ್ಟ್ ಇದ್ದಾನೆ ಅಲ್ಲಿ ಆಫೀಸ್ ಅನ್ನೋನು. ನನ್ನ ಹತ್ರ ಒಬ್ಬರು ಬಂದಿದ್ದರು, ಕ್ರಷರ್ ಲೀಸ್ ಮೇಲೆ ತೊಗೊಂಡು ಅವ್ರ ತಂದೆಯವ್ರು ತೀರೋಗಿದ್ದಾರೆ ಪಾಪ, ಅವ್ರ ಫ್ಯಾಮ್ಲಿದವ್ರು ನನ್ನ ಹತ್ರ ಬಂದಿರು. ಬಂದಾಗ, ಸರ್ ಈ ಥರ ಆಗಿದೆ, ನಾವು ಯಾವುದು ತಪ್ಪು ಮಾಡಿಲ್ಲ, ಇದು ತನಿಖೆ ಮಾಡಲಿ, ನಾವು ತಪ್ಪು ಮಾಡಿದ್ರೆ ನಾವು ಅದಕ್ಕೆ ಫೈನ್ ಕಟ್ಟಕ್ಕೆ ರೆಡಿ ಇದ್ದು ಅಂತ ನನ್ನ ಹತ್ರ ಬಂದಾಗ ನಾನೇನು ಮಾಡಿದೆ, DD ಅವ್ರ ಹತ್ರ ಕರ್ಕೊಂಡು ಹೋದೆ. ಸರ್ ಈ ಥರ ಆಗ್ತಾಯಿದೆ ಅಂದಾಗ ಆಫೀಸಿಗೆ ಕರೆದೆ ನಾನು, ಏನಪ್ಪ ಇದು ಈ ಥರ ನೀನು ಮಾಡ್ತಾಯಿದ್ಯಲ್ಲ ಅಂತಂದಾಗ ಆಫೀಸ್ನಾಗ ಅಂತ, ಸಾರಿ ಸಾಬ್ ಗಲ್ತಿ ತಪ್ಪಾಗಿದೆ, ನಾನು ಇಮಿಡಿಯೇಟ್ ರಿಪೋರ್ಟ್ ಹಾಕ್ತೀನಿ, ಅದು ಏನದ ಕ್ಲೋಸ್ ಮಾಡಿಕೊಡ್ತೀನಿ, NOC ಕೊಡ್ತೀನಿ ಅಂತ ಒಂದು ರಿಪೋರ್ಟ್ ಹಾಕ್ತಾನೆ ಅವನು ಆಫೀಸ್. ಯಾರಿಗೆ? DD ಅವರಿಗೆ ರಿಪೋರ್ಟ್ ಆಗಿದ್ದಾನೆ. ಏನಂತ ಹಾಕ್ತಾನೆ ಅಂದರೆ, ನೀವು ಜೆಸ್ಕಾಮ್ದು ಏನಿದೆ ಬಿಲ್ ಕ್ಲಿಯರೆನ್ಸ್ ಮಾಡಿ ತೊಗೊಂಡು ಬರ್ರಿ, ಆ ಬಿಲ್ಲಲ್ಲಿ ಗೊತ್ತಾಗುತ್ತೆ ಎಷ್ಟು ಇವರು ಇನ್ಲೀಗಲ್ ಮಾಡಿದಾರೆ, ಲೀಗಲ್ ಮಾಡಿದಾರೆ ಅಂದಾಗ ಜೆಸ್ಕಾಮ್ ಬಿಲ್ ಒಯ್ದು ನಾವು ಕೊಡ್ತೇವೆ. ಕೊಟ್ಟ ಮೇಲೆ ಅರ್ಧಾಗ ಇಲ್ಲ ಸರ್ ನಿಮ್ಮವ್ರದ್ದು ಏನು ತಪ್ಪಿಲ್ಲ, ನಾನು ರಿಪೋರ್ಟ್ ಹಾಕ್ತೀನಿ ಅಂದಾಗ DD ಅವ್ರು ಅಂತಾರೆ, ಆಫೀಸ್ ರಿಪೋರ್ಟ್ ಆಗಲಿ, ನಾನು NOC close ಮಾಡಿ ಕೊಟ್ಟಾಕ್ತೀನಿ ಅಂತ DD ಅವರು ಹೇಳ್ತಾರೆ. ನಾವು ಸುತಾರಾಗಿ ಹೇಳಿದ್ದು, ನಮ್ಮವ್ರು ತಪ್ಪು ಮಾಡಿದ್ರೆ ನೀವು ಪೆನಲ್ಟಿ ಹಾಕ್ರಿ, ಸುಮ್ಮನೆ ಅನ್ನೆಸರಿ ಯಾರಿಗೆ ಟಾರ್ಚರ್ ಮಾಡೋಕ್ಕೆ ಹೋಗ್ಬೇಡ್ರಿ ಅಂತ. ಅವ್ರ ಪಾಪ ಲೀಸರ್ ತೀರು ಹೋಗಿದ್ದಾನೆ, ಅವ್ರ ಕುಟುಂಬದವ್ರು ನನ್ನ ಹತ್ರ ಬಂದಾಗ ಅವ್ನು ನ್ಯಾಯ ಕೊಡಿಸ್ಬೇಕು. ಅವರಿಗೂ ನಾನು ಹೇಳಿದ್ದೀನಿ, ನಿಮ್ಮ ತಪ್ಪಿತ್ತು ಅಂದರೆ ನಾನು ಸಪೋರ್ಟ್ ಮಾಡಲ್ಲ, ಸರ್ಕಾರದ್ದು ಯಾರ್ಯಾಕಿರಲಿ ಸರ್ಕಾರಿಗೆ ಮೋಸ ಮಾಡಿ ಸರ್ಕಾರದ್ದು ಲೂಟಿ ಮಾಡಿದ್ರೆ ನಾವು ಸಪೋರ್ಟ್ ಮಾಡಲ್ಲ ಅಂತ ಹೇಳಿದಾಗ ಅಲ್ಲಿ ಹೋದಾಗ ಒಂದು ನ್ಯಾಯ ಸಿಕ್ತು ನಮಗೆ. ಎಲ್ಲೋ ಒಂದು ಕಡೆ ಇವನು ಆಫೀಸ್ ಏನದ ಮೆಂಟಲಿ ದುಡ್ಡು ತಿನ್ನೋಕ್ಕೆ ಇವನು ಪ್ರಿಪ್ರೇಷನ್ ಮಾಡಿ ಇವ್ರಿಗೆ ನೋಟಿಸ್ ಜಾರಿ ಮಾಡಿದ್ದಾನಂತ ನಮ್ಗೆ ಕಣ್ಣು ಬಂದಾಗ DD ಅವರು ನಮಗೆ ಪ್ರತಿ ಸಲ ನಮ್ಗೆ ಅವರು ಯಾವಾಗ ಹೋದಾಗ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಇವನು ಆಫೀಸ್ ಏನು ಮಾಡ್ತಾನೆ, ಆ ಸರ್ವೆ ನಂಬರ್ನಲ್ಲಿ ಪಾರ್ಟ್ ಇರುತ್ತೆ ಸರ್ವೆ ನಂಬರಿಗೆ, ಸರ್ ಈ ಸರ್ವೆ ನಂಬರ್ನು ಅಲ್ಲೇ ಬರ್ತದ, ಅದು ಇಲ್ಲೇ ಬರ್ತದ ಅಂತ ಮಿಸ್ಗೈಡ್ ಮಾಡಿ ಅನ್ನೆಸರಿ ಆಲ್ರೆಡಿ ಆ ಸರ್ವೆ ಬೇರೆ ಬೇರೆ ಸರ್ವೆ ನಂಬರ್ದವ್ರು ಇನ್ನೂ ನೋಟಿಸ್ ಕೊಟ್ಟಿದ್ದಾನೆ, ಅವ್ರನ್ನೂ ಇನ್ಕ್ವೈರಿ ಮಾಡಿದ್ರೆ ಅವ್ರದ್ದು ಏನಿಲ್ಲ. ಇವನು ಪರ್ಪಸ್ಲಿ ದುಡ್ಡು ತಿನ್ನಕ್ಕೆ ಮಾಡ್ತಾ ಇದ್ದಾನೆ ಇವನು ಆಫೀಸ್. ಇವನು ದೊಡ್ಡ ಕಳ್ಳ, ಇವನು ಹಲ್ವಾರು ಕೋಟಿ ಗಂಟೆ ಆಸ್ತಿ ಮಾಡ್ಕೊಂಡಿದ್ದಾನೆ. ಭಾಳ ಅಮಾಯಕಾಗಿ ಮಾತಾಡ್ತಾನೆ ಅವನು, ಭಾಳ ನೀವು ಹೋದರೆ ಪಾಪ ಎಷ್ಟು ಇನ್ನೋಸೆಂಟ್ ಇದ್ದಾನಪ್ಪ ಇವನು ಆಫೀಸರ್ ಅಂತ ಹೇಳ್ಬೇಕು. ಮತ್ತು ಈ ಕಟಕ್ಗಳು ಎಲ್ಲೆಲ್ಲಿ ಇಲ್ಲಿಗಲ್ ಹೊಡಿತಾ ಇದ್ದಾರೆ, ಕಟಕ್ದು ಹಪ್ತ ತಗೋತಾನೆ ಇವನು ಆಫೀಸ್. ಇವತ್ತು ಸ್ವತಃ DD ಅವರು, ಡೈರೆಕ್ಟರ್ ಅವರೇ ಸ್ವತಃ ಹೇಳ್ತಾರೆ, ನಮಗೆ ಇವನಿಂದ ಭಾಳ ಸಾಕಾಗಿದೆ ರೀ, ಒಂದು ಭಾಳ ಕಂಪ್ಲೇಂಟ್ಸ್ ಇದೆ ಅಂತ ಹೇಳ್ತಾರೆ. ಇವತ್ತು ತಮ್ಮ ಚಾನಲ್ ಮುಖಾಂತರ, ಮಾಧ್ಯಮ ಮುಖಾಂತರ ಇವತ್ತು ಜಿಲ್ಲಾ ಅಧಿಕಾರಿಗಳು DC madam ಅವ್ರಿಗೆ ನಾನು ಮನವಿ ಮಾಡ್ತೀನಿ, ಇವನಿಗೆ ಇಮಿಡಿಯೇಟ್ ಇಲ್ಲಿನ ವರ್ಗಾವಣೆ ಮಾಡಿರಿ. ಇವನು ಕಲಬುರಗಿ ಜಿಲ್ಲೆದಾಗ ಲೂಟಿ ಮಾಡ್ತಾ ಇದ್ದಾನೆ, ನಿಮ್ಮೆಲ್ಲರದ ಹೆಸರು ಕೆಡಿಸ್ತಾನೆ ಅಂತ ಇವತ್ತು DC madam ಅವ್ರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವನು ಎಲ್ಲೆಲ್ಲಿ ಏನೇನು ವ್ಯವಹಾರಗಳು ಆಗ್ತಾ ಇದೆ ಇದ್ರ ಮೇಲೆ ಇನ್ಕ್ವೈರಿ, ಜುಡಿಷಿಯಲ್ ಇನ್ಕ್ವೈರಿ ಮಾಡಿರಿ, ಇವನು ಸಿಗ್ಬೀಳ್ತಾನೆ. ಇವನಿಂದ ದೊಡ್ಡ ಟೀಮ್ ಇದೆ ಆಫೀಸಿಂದ, ದುಡ್ಡು ಕಲೆಕ್ಷನ್ ಮಾಡೋಕೆ ಒಂದು ಇಬ್ಬರು ಮೂರು ಮಂದಿಗೆ ಇಟ್ಟಿದ್ದಾನೆ ಅವನು. ಮತ್ತು ಇನ್ಲೀಗಲ್ ಉಸುಕೆಲ್ಲಿ ಹಿಡಿತಾನೆ, ಆ ಬೇರೆ ಪ್ರೈವೇಟ್ನಲ್ಲಿ ಡಂಪ್ ಮಾಡಿಸ್ತಾನೆ, ಆ ಗಾಡಿ ಒಯ್ದು ಪೊಲೀಸ್ ಸ್ಟೇಷನ್ದಾಗ FIR ಮಾಡಿಸ್ತಾನೆ.
ಇವನು ಸಿಗಿಸ್ತಾನೆ ಮತ್ತು ಇವನೇ ಸೆಟಲ್ಮೆಂಟ್ ಮಾಡ್ತಾನೆ. ಇಂಥ ಆಫೀಸರ್ ನಮ್ಮ ಕಲಬುರಗಿ ಜಿಲ್ಲೆದಾಗ ಬೇಕೇನ್ರಿ? ಇವತ್ತು ಕಲಬುರಗಿ ಜಿಲ್ಲೆದಾಗ ಎಷ್ಟೋ ಮಂದಿ ಇವತ್ತು ತೊಂದರೆನಲ್ಲಿದ್ದಾರೆ ಈ ಆಫೀಸ್ ಕಡೆಯಿಂದ. ಜನ ಹೊರಗೆ ಬರ್ತಾ ಇಲ್ಲ. ಬಿಸ್ನೆಸ್ ಮ್ಯಾನ್ದವ್ರಿಗೆ, ಕ್ರಷರ್ದವ್ರಿಗೆ ಅಂಜಿಸಿಟ್ಟಿದ್ದಾನೆ. ನಾಳೆ ನೀವು ನನ್ನ ವಿರುದ್ಧ ಯಾರೇ ದನಿ ಎತ್ತಿದ್ರೆ ನಾ ಮತ್ತೆ ನಿಮ್ಮ ಮೇಲೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಇವತ್ತು ಮೈನಿಂಗ್ ಡಿಪಾರ್ಟ್ಮೆಂಟ್ ಹೆಂಗಿದೆ ಅಂದರೆ ತಮ್ಗೆ ಗೊತ್ತಿದೆ, ಭಾಳ ನೀಟಾಗಿ ಕ್ರಷರ್ ಆಗಲಿ, ಇದು ಕಟಕ್ಕಾಗಲಿ, ಉಸುಕಾಗಲಿ, ಭಾಳ ಕೇರ್ಫುಲ್ಲಾಗಿ ಅದು ಬಿಸ್ನೆಸ್ ಮಾಡಬೇಕು ಲೀಗಲಾಗಿ. ಅದ್ರ ಮೇಲೆ ಹದ್ದು ಕಣ್ಣಿಟ್ಟಂಗೆ ಡಿಪಾರ್ಟ್ಮೆಂಟ್ದವ್ರ ಕಣ್ಣಿರುತ್ತೆ. ಅಲ್ಲಿ ಸುಮ್ಮನೆ ಒಂದು ನೋಟಿಸ್ ಜಾರಿ ಮಾಡಿದ್ರೆ ನೀನು ಇನ್ಲೀಗಲಾಗಿ ಇಷ್ಟು ರಾಯಲ್ಟಿ ಕಟ್ಟಿಲ್ಲ, ಇದು ಗುಡ್ಡ ಇಷ್ಟು ಕಟ್ಟು ಹೆಚ್ಚಿಗೆ ಮಾಡಿದಿ, ಗುಡ್ಡ ಇಷ್ಟು ಹೊಡೆದಿ, ಕಲ್ಲು ಹೊಡೆದಿ ಅಂದಾಗ ಅವರೆಲ್ಲ ಒಂದು ಕಡೆ ಪಾಪ ನಮ್ಗೆ ಅನ್ನೆಸರಿ ಹರಾಸ್ಮೆಂಟ್ ಮಾಡ್ತಾನಂತ ಭಯಪಟ್ಟು ಯಾರೂ ಹೊರಗೆ ಬರ್ತಾಯಿಲ್ಲ. ಇವತ್ತು ನಾನು ಯಾರಿಗೆ ಸಪೋರ್ಟ್ ಮಾಡೋಕೆ ನಾನು ಇವತ್ತು ತಮ್ಮ ಮುಖಾಂತರ ಬಂದಿಲ್ಲ. ಯಾವ ಕ್ರಷರ್ದವ್ರು ಆಗಲಿ, ಯಾವ ಮೈನಿಂಗ್ದವ್ರು ಆಗಲಿ, ಯಾವ ಕಟಕ್ಕಾಗಲಿ, ಉಸುಕಾಗಲಿ, ಯಾರು ಭೀ ತಪ್ಪು ಮಾಡಿದ್ರೆ ಅದ್ರ ಮೇಲೆ ಕಾನೂನು ರೀತಿಯಲ್ಲೇ ಕ್ರಮ ತಗೋಬೇಕು ಜಿಲ್ಲಾಧಿಕಾರಿಗಳು. ಇಂಥ ಆಫೀಸರ್ ನಿಮ್ಮ ತಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಇಟ್ಕೊಂಡು ಇವನೇನು ಆಟ ಆಡ್ತಾ ಇದ್ದಾನೆ ಆಫೀಸ, ಇವನ ಮೇಲೆ ಇಮಿಡಿಯೇಟ್ ಇವನ ಮೇಲೆ ಆ್ಯಕ್ಷನ್ ತೊಗೋಬೇಕು. ಇಮಿಡಿಯೇಟ್ ಇಲ್ಲಿಂದ ಸಸ್ಪೆಂಡ್ ಮಾಡಿರಿ, ಇವ್ನಿಗೆ ಟ್ರಾನ್ಸ್ಫರ್ ಮಾಡಬೇಕು. ಇವ್ರ ಮೇಲೆ ಜುಡಿಷಿಯಲ್ ಇನ್ಕ್ವೈರಿ ಮಾಡಿರಿ. ಇವತ್ತು ನಾನು ಹೇಳೋದು ಸುಳ್ಳಿದೆ ಅಂದರೆ ನನ್ನ ಮೇಲೆ ಕ್ರಮ ತಗೋರಿ. ಇವತ್ತು ಆಫೀಸು ಅಂದರೆ ದೊಡ್ಡ ಫೇಮಸ್ ಪರ್ಸನ್ ಇವತ್ತು ಡಿಪಾರ್ಟ್ಮೆಂಟ್ದಾಗ, ಮೈನ್ಸ್ ಆಫೀಸ್ದಾಗ DD ಸುದ್ದಕ್ಕೆ ಅಂಜುತ್ತಾನೆ ಆಫೀಸಿಗೆ, ಹಂಗೆ ಮೈಂಡ್ ಒಂದು. ಮತ್ತು ಎಲ್ಲ ರಾಜಕಾರಣಿಗಳಿಗೆ, ಕೆಲವು ರಾಜಕಾರಣಿಗಳಿಗೆ ಲಿಂಕ್ನಲ್ಲಿ ಇಟ್ಟಿದ್ದಾನೆ. ಎಲ್ಲ ಸೆಟ್ಟಿಂಗ್, ದೊಡ್ಡ ಸೆಟ್ಟಿಂಗ್ ಮಾಸ್ಟರ್ ಅವನು. ಅದಕ್ಕೆ ದಯಮಾಡಿ ಇವತ್ತು ತಮ್ಮ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳಿಗೆ, ಇಲ್ಲಿದ್ದಂಥ ಮಂತ್ರಿಗಳಿಗೆ, MLA ಅವರಿಗೆ, ಈ ಆಫೀಸಿಗೆ ದಯಮಾಡಿ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇವನ ಮೇಲೆ ಪ್ರಾಪರ್ ಚಾನೆಲ್ದಾಗ ಇನ್ಕ್ವೈರಿ ಆಗ್ಬೇಕಂತ ಹೇಳೋಕೆ ಇಷ್ಟಪಡ್ತೀನಿ.
ಸರ್, ಇದಕ್ಕಿಂತ ಮುಂಚೆ ಸಾಕಷ್ಟು ಮೈನ್ಸ್ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ಸ್ ಹೋಗಿದೆ, ಯಾರು ಇನ್ನೂ ತನಕ ಅವ್ರ ಮೇಲೆ ಕ್ರಮ ತೊಗೊಂಡಿಲ್ಲ. ಈಗ ಈ ಪತ್ರಿಕಾಗೋಷ್ಠಿಯಲ್ಲಿ ಏನು ಕ್ರಮ ತಗೋತಾರ ಅಂತ ಏನು ಗ್ಯಾರಂಟಿ ಅದ ನಿಮ್ಗೆ?
ನೋಡಿ, ಈಗ ಇವ್ರ ಆಫೀಸ್ ಮೇಲೆ ಕ್ರಮ ತಗೊಂಡಿಲ್ಲ, ಇನ್ಕ್ವೈರಿ ಮಾಡಿಲ್ಲ ಅಂದರೆ ಮುಂದಿನ ದಿನದಾಗ ನಮ್ಮ ಪಕ್ಷ ಕಡೆಯಿಂದ ನಾವು DC ಆಫೀಸ್ದಾಗ ಸ್ಟ್ರೈಕ್ ಮಾಡಿ ಈ ಆಫೀಸ್ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಯಾಕಂದರೆ ಇವತ್ತು ಕ್ರಮ ಯಾಕೆ ತಗೋಲ್ಲ? DC ಅವ್ರು ತಗೋಬೇಕು. DC ಅವ್ರು ಯಾಕೆ ತಗೋಲ್ಲ? DC ಅವ್ರು ಕ್ರಮ ತೊಗೊಂಡಿಲ್ಲ ಅಂದರೆ DC ಅವ್ರ ಕೈ ಹೊಡಿದೆ ಅಂದಂಗೆ ಇರ್ತದೆ. ಈಗ ಹಲವಾರು ಲೇಬರ್ ವಿಂಗ್ದವ್ರಾಗಲಿ, ಹಲವಾರು ಸಂಘಟನೆದವ್ರಾಗಲಿ ಭಾಳ ಜನ ದನಿ ಎತ್ತಿದ್ದಾರೆ ಇದ್ರ ಮೇಲೆ. ಇದೇ ಚೋರ್ಗುಮ್ಮಸ್ ಒಂದು ಇಶ್ಯೂ ಆಗಿತ್ತು ನಡು, ಅಲ್ಲಿ ಟ್ರ್ಯಾಕ್ಟರ್ಗಳು, JCB, tipper ಎಲ್ಲ ಸೀಸ್ ಮಾಡಿದಾಗ ಇದೇ ನಮ್ಮ ದಕ್ಷಿಣ ಮತಕ್ಷೇತ್ರ ಶಾಸಕರು ಫೋನ್ ಮಾಡಿ, ಅಲ್ಲಮ ಪ್ರಭು ಪಾಟೀಲ್ ಅವರು ಇದೇ ಆಫೀಸಿಗೆ ಫೋನ್ ಮಾಡಿ ಎಲ್ಲ ಬಿಡುಗಡೆ ಮಾಡಿಸ್ತಾರೆ.
ಇವೆಲ್ಲ ಏನು ನಡೀತಾ ಇದೆ ರಾಜಕೀಯ? ನೀವು ಜನರು ಸೇವೆ ಮಾಡೋಕೆ ನಿಮ್ಮ ಜನ ಗೆಲ್ಸಿದ್ದಾರೆ, ಏನು ಲೂಟಿ ಮಾಡೋಕೆ ಗೆಲ್ಸಿದಾರೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ದಯಮಾಡಿ ಇವತ್ತು ಇಲ್ಲಿದ್ದಂಥ ಅಧಿಕಾರಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. DC madam ಅವ್ರ ಬಗ್ಗೆ ನಮಗೊಂದು ಭಾಳ ದೊಡ್ಡ ಗೌರವ ಇದೆ. ತಾವು ಭಾಳ ಸ್ಟ್ರಿಕ್ಟ್ ಆಗಿದ್ದೀರಿ. ಇವನ ಆಫೀಸ್ ಮೇಲೆ ಇನ್ಕ್ವೈರಿ ಮಾಡಿರಿ, ಇವನು ಏನೇನು ಮಾಡಿದ್ದಾನೆ ನಾನು ನಿಮಗೆ ದಾಖಲೆ ಕೊಡ್ತೀನಿ ಸ್ವಲ್ಪ ದಿನದಾಗ.
ಏನೋ ಒಂದು ಕಡೆ ಸರ್, ಮಾತು ಮುಂಚೆ ಗಣಿ ಇಲಾಖೆಯಲ್ಲಿ ಅಧಿಕಾರಿ
DD ಅವರು ನಮ್ಗೆ ಹೇಳಿದ್ರು ನಮ್ಮ ಹತ್ರ ಸ್ಟಾಫ್ ಇಲ್ಲ ಅಂತ. ಯಾಕೆ ಸ್ಟಾಫ್ ಕಮ್ಮಿದೆ? ಹೈಯೆಸ್ಟ್ ರೆವೆನ್ಯೂ ಜನ್ರೇಟ್ ಆಗೋ ಡಿಪಾರ್ಟ್ಮೆಂಟ್ ಅದು ಸರ್ಕಾರಿಗೆ. ಇವಾಗ ಸರ್ಕಾರ ಹತ್ರ ದುಡ್ಡಿಲ್ಲ, ಬಜೆಟ್ ಇಲ್ಲ ಅಂದಾಗ ಈ ಮೈನಿಂಗ್ ಡಿಪಾರ್ಟ್ಮೆಂಟ್ಗಳು ಹೈಯೆಸ್ಟ್ ಜನ್ರೇಟ್ ಮಾಡ್ತಾರೆ ಪ್ರಾಪರ್ ಚಾನೆಲಲ್ಲಿ ಮಾಡಿದ್ರೆ. ಅಂಥ ಜಾಗದಾಗ ಸ್ಟಾಫ್ ಯಾಕಿಲ್ಲ? ಸ್ಟಾಫ್ ಇಡಬೇಕಲ್ಲ. ಏನು ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು?
ಇನ್ನೊಂದು ನಂಬರ್ ಪ್ಲೇಟ್ ಇಲ್ಲದೆ ಟಿಪ್ಪರ್ಗಳೆಲ್ಲ ಓಡಾಡ್ತಾ ಇದೆ ಸರ್ ಕಲಬುರಗಿಲೆಲ್ಲ.
99% ವಿತೌಟ್ ನಂಬರ್ ಪ್ಲೇಟ್ ಟಿಪ್ಪರ್ಗಳು ಓಡಾಡ್ತವೆ. ನೀವು ನೋಡ್ರಿ, ಅಬ್ಸರ್ವ್ ಮಾಡಿರಿ. ಇವತ್ತು ತಮ್ಮ ಚಾನಲ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ, ಎಷ್ಟು ಟಿಪ್ಪರ್ ಕಲಬುರಗಿ ಸುತ್ತಮುತ್ತ ಓಡಾಡ್ತಾವೆ ವಿತೌಟ್ ನಂಬರ್ ಪ್ಲೇಟ್. ಇದರಿಂದ ಏನಿದೆ ರಾಸ್ ಏನಿದೆ, ಇದರಿಂದ ಯಾರ ಕೈ ಹೊಡಿದೆ, ಇವೆಲ್ಲ ಗೊತ್ತಾಗಬೇಕು. ಮುಂದಿನ ದಿನದಾಗ ಇದಕ್ಕೆ ಕಾನೂನು ರೀತಿಯಲ್ಲೇ ಕ್ರಮ ಏನು ತೊಗೊಂಡಿಲ್ಲ ಅಂದರೆ ಇಲ್ಲಿ ಇದ್ದಂಥ ಅಧಿಕಾರಿಗಳು ಮುಂದಿನ ದಿನದಾಗ ನಮ್ಮ ಪಕ್ಷ ಕಡೆಯಿಂದ ಮತ್ತು ನಾವು ಹೆಂಗೆ ಹೋರಾಟ ಮಾಡಬೇಕು, ಮತ್ತು ನಾವು ನಮ್ಮ ವರಿಷ್ಠರು ಕೇಂದ್ರ ಲೆವೆಲ್ದಾಗ ಆಗಲಿ ಸ್ಟೇಟ್ ಲೆವೆಲ್ದಾಗ ಆಗಲಿ ನಾವು ಹೆಂಗೆ ತಿಳಿಸ್ಬೇಕು, ಅದನ್ನು ನಮ್ಮ ಹತ್ರ ಆದಿ ಗೊತ್ತಿದೆ ಹೆಂಗೆ ತಿಳಿಸ್ಬೇಕಂತ.
ಕೆಲವು ಅಧಿಕಾರಿಗಳ ಕುಮ್ಮಕ್ಕಿನಿಂದ ಕಂಕರ್ ಮಷಿನ್ ಮಾಲೀಕರು ಕೂಡ ಸರ್ಕಾರದ ಯಾವುದೇ ನಿಯಮಗಳನ್ನು ಪಾಲನೆ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲ ಹಾಡ್ಬೋದು ಹಾಡ್ತಿದ್ದಾರೆ, ಕುರಿಗಳು ಬರ್ತಾರೆ, ಎಲ್ಲೋ ಡೆತ್ ಆಗ್ತಾರೆ, ಅದೊಂದು ನಿಯಮ.
ಅಂತ ಯಾರು ನೇಮ್ ಫಾಲೋಅಪ್ ಮಾಡಲ್ಲ, ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೋಲಿ. ಇವು ಅನ್ನೆಸರಿ ಇವನು ಆಫೀಸ್ ಏನು ಮಾಡ್ತಾ ಇದ್ದಾನಂದರೆ ಯಾರಿಗೊಬ್ರಿಗೆ ನೋಟಿಸ್ ಕೊಡೋದು, ಸೆಟಲ್ಮೆಂಟ್ ಮಾಡೋದು. 20 ಲಕ್ಷದ ನೋಟಿಸ್, ಇಷ್ಟು ಟನ್ ನೀನು ಹೊಡೆದಿದ್ದಿ, ಇಷ್ಟು ಕಲ್ಲು ಹೊಡೆದಿದ್ದಿ ಅಂತ ಅನ್ನೋದು. ಏನ DD ಹೆಸರು ಹೇಳ್ತಾ ಇದ್ದಾನೆ. DD ಅಲ್ಲಿ ಏನೋ ಒಂದು ಆಫೀಸ್ದಾಗ ಒಂದು 3-4 ಜನ ಇದ್ದಾನೆ, ಅವ್ನು ರೆಡ್ಡಿ ಅನ್ನೋ ಒಬ್ಬ ಇದ್ದಾನೆ, ಯಾವ ಇದ್ದಾನೆ ಗೊತ್ತಿಲ್ಲ. ಇವರೆಲ್ಲ ದುಡ್ಡು ತರೋದು, ಕಲೆಕ್ಷನ್ ಮಾಡೋದು, ಇವೆಲ್ಲ ನಡೀತಾ ಇದೆ. ಇಲ್ಲಿ ಅಧಿಕಾರಿಗಳಿಗೆ ಏನು ತೋರಿಸ್ತಾ ಇಲ್ಲ. ಯಾರು ಇವ್ರಿಗೆ ದುಡ್ಡು ಕೊಡಲ್ಲ ಅವ್ರ ವಿರುದ್ಧ ಜಿಲ್ಲಾಧಿಕಾರಿಗಳ ಬಳಿ ಹೋಗಿ ಫೈಲ್ ಇಡ್ತಾರೆ. ಇವನು ಇಲ್ಲಿಗಲ್ ಮಾಡ್ತಾ ಇದ್ದಾನೆ, ಇವನು NOC C form ನಾವು ನಿಂದಿರ್ಸಿದ್ವು ಅಂತ ಹೇಳ್ತಾನೆ. ಇವ ಆಫೀಸ್ ಮಾಡ್ತಾನೆ ಗೇಮರ್. ಯಾರು ಇವ್ರಿಗೆ ದುಡ್ಡು ಕೊಡ್ತಾರ, ಲಂಚ ಕೊಡ್ತಾರ, ಅವ್ರು ಭಾಳ ಒಳ್ಳೆಯವರು. ತೆಗೀರಿ, ಎಲ್ಲಿ ಕ್ರಷರ್ಗಳು ಕಲಬುರಗಿ ಜಿಲ್ಲೆದಾಗ ಎಷ್ಟು ಪರ್ಮನೆಂಟ್ ಕ್ರಷರ್ ಇದೆ, ಇದಕ್ಕೊಂದು ಟೀಮ್ ರಚನೆ ಮಾಡಿರಿ.
ಇವು ಆಫೀಸರ್ಗಳು ಯಾರಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಯಾರಿಗೆ ಟಾರ್ಚರ್ ಕೊಡ್ತಾ ಇಲ್ಲ, ನೀವು ಅದರ ಒಂದು ಸರ್ವೆ ಮಾಡಿರಿ. ಕಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಫೀಸರ್ ಮಂದಿ, ಇಲ್ಲಿ ಇದ್ದಂಥವ್ರು ಒಳ್ಳೆಯವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕಂದರೆ ಲೀಗಲಾಗಿ ನಡೆಸೋರು ದುಡ್ಡು ಯಾಕೆ ಕೊಡ್ಬೇಕ್ರಿ? ಇವತ್ತು ನಾನೊಂದು ಯಾವ್ದಾರು ಒಂದು ಲೀಗಲ್ ಕೆಲಸ ಮಾಡಿದ್ರೆ ನಾನು ಲಂಚ ಯಾಕೆ ಕೊಡಬೇಕು, ದುಡ್ಡು ಯಾಕೆ ಕೊಡಬೇಕು? ನಾನು ಕೊಡೋಲ್ಲ ಅಂದಾಗೆ ಯಾವ್ದಾರು ಒಂದು ಸುಮ್ಮ ತಂದು ಅಡ್ಡಿಡೋದು. ಅಡ್ಡಂದರೆ ಅಲ್ಲಿ ಏನು ದೊಡ್ಡ ಇಶ್ಯೂ ಇರಲ್ಲ, ಅದಕ್ಕೆ ಓಡಾಡಿಸ್ತಾ ಇರ್ತಾರೆ. ನೆಕ್ಸ್ಟ್ ಡೇಟ್ AC madam ಇಲ್ಲ, ತಹಸೀಲ್ದಾರ್ ಇಲ್ಲ, DC madam meeting ಈಗ ತೊಗೊಲ್ಲ, ಮುಂದಿನ ತಿಂಗಳು ತೋತಾರ. ಇವೆಲ್ಲ ನಡೀತಾ ಇದೆ ಕಲಬುರಗಿ ಜಿಲ್ಲೆದಾಗ. ಇದು ಜನ ನೋಡ್ತಾ ಇದ್ದಾರೆ. ಇಲ್ಲಿದ್ದಂಥ ಅಧಿಕಾರಿಗಳು, ಸರ್ಕಾರಗಳು ಇದ್ರ ಮೇಲೆ ಕಣ್ಣಿಟ್ಟು ಕಾನೂನು ಚೌಕಟ್ಟದಾಗ ಕೆಲಸ ಮಾಡಿದ್ರೆ ಒಳ್ಳೆಯದು. ಮುಂದಿನ ದಿನದಾಗ ಇಲ್ಲಾಂದ್ರೆ ನಾವು ದನಿ ಎತ್ತಂಥ ಕೆಲಸ ಮಾಡ್ತೀವಿ.
ಈಗ ನೀವೇನು ದಾಖಲಾತಿ ತೆಗ್ದಿರಿ, ಅದು ಅಷ್ಟೇ ಕಟಕ್ ಮಾಡ್ತಾ ಇದ್ದಾರೆ. ಇದು ಪೂರಾ ಇಲ್ಲಿ ಇಡೀ ಜಿಲ್ಲೆಯಲ್ಲಿ ನಡೀತಾ ಇದೆ ಅದು ಕಟಕ್.
ಅಲ್ಲ, 17 ಜನ ಅದೇನು ಪರ್ಮಿಷನ್ ಕೊಟ್ಟಿದ್ದಾರಲ್ಲ ಸರ್, ಅದು ಕೇವಲ ಕಲಬುರಗಿ ತಾಲೂಕಾದ್ಯಂತನಾ ಅಥವಾ ಕಲಬುರಗಿ
100% ಕಲಬುರಗಿ ಜಿಲ್ಲೆದ ಅಂತ ಹೇಳಿದ್ದಾರೆ ನಮಗೂ.
ಅದೇನು ಯಾವುದು ಸರ್ ಅದು ಕೊಟ್ಟಿರೋ ಪರ್ಮಿಷನ್ ಯಾವುದು ಸರ್ ಅದು?
ಇದು ಕಟಕ್ ಕಟಕ್ ಹೊಡೆಯೋದು, ಗುಡ್ಡಗಳು ಏನು ಹೊಡಿತಾರಲ್ಲ,
ಹಾಂ.
ಅಂದ್ರೆ ಇವರು national highway, Surat to Chennai national highway ಮಾಡ್ತಾ ಇದ್ದಾರೆ. ಆ ರಸ್ತೆ
ಆರ್ ರೋಡ್ ಆಗ್ಬೇಕಂದ್ರೆ ಮತ್ತೆ ಕಂಪಲ್ಸರಿ ಕಟಕ್ ಬೇಕು. ಇವತ್ತು ಯಾರೋ ಮನೆ ಕಟ್ತಾ ಇದ್ದಾರೆ, ಅದಕ್ಕೂ ಕಟಕ್ ಬೇಕು. ಕಟಕ್ ಇಲ್ಲಾರ್ದು ಕಲಬುರಗಿ ಜಿಲ್ಲೆದಾಗ ಜೀವನ ಇಲ್ಲ ಇವತ್ತಿನ ಡೇಟ್ದಾಗ. CC road ಹಾಕ್ಬೇಕಂದ್ರೇನು ಕಟಕ್ ಹಾಕಿ ಫಸ್ಟ್ ಲೆವೆಲಿಂಗ್ ಮಾಡ್ಕೋತಾರೆ. ಇವತ್ತು ಇಷ್ಟು ಲಕ್ಷಾನುಗಟ್ಲೆ ಕಟಕ್ ವೆಹಿಕಲ್ಗಳು ಆಗಲಿ ಇವತ್ತು ಕಲಬುರಗಿ ಜಿಲ್ಲೆದಾಗ ಓಡಾಡ್ತಾ ಇದೆ. ಇವು ನೀವು 17 ಕಡೆನೇ ನಿಮಗೆ ಪರ್ಮಿಷನ್ ಇದೆ, 17 ಕಡೆನೇ ನಿಮ್ಮ ರಾಯಲ್ಟಿ ಬರ್ತಿದೆ, ಬಾಕಿದೆಲ್ಲಿ ಹೋಗ್ತಾ ಇದೆ? ಇಂಥ ಆಫೀಸರ್ಸ್, ಈ ಆಫೀಸ್ ಅಂತ ಆಫೀಸರ್ಸ್ ಕಲಬುರಗಿ DD mining ಆಫೀಸಾಗ ಏನು ಕೂತಿದಾರಲ್ಲ, ಇವ್ರು ಕಿಶದಾಗ ಹೋಗ್ತಾ ಇದೆ ರೊಕ್ಕ.
ಅಂದ್ರೆ ಅಧಿಕಾರಿಗಳ ಪರ್ಮಿಷನ್ ಪ್ರಕಾರ 3ರಿಂದ 9.
ಇಲ್ಲಿ ಕುಸ್ನೂರ್ ಹತ್ರ ನಡ್ರಿ, ನಾಳೆ ಬೆಳಗ್ಗೆ ನೀವು ತಯಾರಿದ್ರೆ ಬರ್ರಿ, ನಾನು ಕರ್ಕೊಂಡು ಹೋಗ್ತೀನಿ. ಗುಡ್ಡ ಗುಡ್ಡನೇ ಹೊಡೆದು ಬಿಟ್ಟಿದ್ದಾರೆ. ಲಕ್ಷ ವರ್ಷಗಂಟ್ಲೇನು ಅದು ಗುಡ್ಡ ಹೊಡೆದ್ರೆ ಅಷ್ಟಾಗಲ್ಲ, ಪೂರ ಗುಡ್ಡನೇ ಹಿಂಗೆ ಹೊಡೆದು ಬಿಟ್ಟಿದ್ದಾರೆ. ಇಲ್ಲಿ ಚೋರ್ಗುಮ್ಮಸ್ ತಮ್ಗೆ ಗೊತ್ತಿದೆಯಲ್ಲ, ಇವತ್ತು ಚೋರ್ಗುಮ್ಮಸು ಇಷ್ಟೇ ಕ್ಯಾಪ್ ಮೇಲೆ ನಿಂತಿದೆ, ಸರೌಂಡಿಂಗ್ ಪೂರಾ ಸಾಫ್ ಆಗಿದೆ ಮಾಲ್. ಆ ಚೋರ್ಗುಮ್ಮಸ್ ಯಾವಾಗ ಬೀಳ್ತದೆ ಗೊತ್ತಿಲ್ಲ. ಇವತ್ತು ಇತಿಹಾಸ ನಮ್ಮ ಕಲಬುರಗಿ ಜಿಲ್ಲೆದಾಗ ಆ ಚೋರ್ಗುಮ್ಮಸ್ ಒಂದು ಇತಿಹಾಸ ಜಾಗ ಇದೆ, ಅದು ಹಳಿ ಕಾಲದು. ಇವತ್ತು ಸ್ವಲ್ಪ ದಿನ ಬಿಟ್ಟರೆ ಆ ಚೋರ್ಗುಮ್ಮಸ್ನು ರಾತ್ರೋರಾತ್ ಬೀಳಿಸ್ಬಿಡ್ತಾರೆ, ಅದನ್ನು ಕಟ್ಟಕ್ದಾಗ ಕಳಿಸ್ಬಿಡ್ತಾರೆ ಈ ಕಳ್ಳರು.
ಅಲ್ಲ ಸರ್, ಎಲ್ಲೇ ಮೊಹರಂ ನಡೀಲಿ, ಏನೇ ಮಾಫಿ ಆಗಲಿ.
ಅಧಿಕಾರಿಗಳದು ಸೆಟ್ಟಿಂಗ್ ಇದೆ, ಇಲ್ಲಿ ಜಿಲ್ಲಾ ಅಧಿಕಾರಿಗಳು ಸ್ವಲ್ಪ ಗಮನ ಕೊಡಬೇಕು ಮೇಡಮ್ ಅವರೇ, ತಮ್ಮ ಬಗ್ಗೆ ಒಂದು ಗೌರವ ಇದೆ. ಈ ಆಫೀಸರ್ಸ್ಗಳ ಮೇಲೆ ಸೆಟ್ಟಿಂಗ್ ಇದೆ, ಇವ್ರು ಸೆಟ್ಟಿಂಗ್ ಮಾಸ್ಟರ್ಗಳು ಇಮಿಡಿಯೇಟ್ ಇವ್ರಿಗೆ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಅಂದಾಗೆ ಕಲಬುರಗಿ ಜಿಲ್ಲೆದಾಗ ರೆವೆನ್ಯೂ ಜನ್ರೇಟ್ ಆಗ್ತದ. ಮೈನಿಂಗ್ ಡಿಪಾರ್ಟ್ಮೆಂಟ್ಲಿಂತ ಹೈಯೆಸ್ಟ್ ರೆವೆನ್ಯೂ ಕಲಬುರಗಿ ಜಿಲ್ಲೆಯಲ್ಲಿಂತ ಬರ್ಬೇಕು, ಬರ್ತಾ ಇಲ್ಲ.
ಅದಕ್ಕೆ ದಯಮಾಡಿ ಮುಂದಿನ ದಿನದಾಗ ಇದ್ರ ವಿರುದ್ಧ ಜಿಲ್ಲಾಧಿಕಾರಿಗಳು ಕ್ರಮ ತೊಗೊಂಡಿಲ್ಲ ಅಂದರೆ ನಾವು ಕಾನೂನು ರೀತಿಯಲ್ಲೇ ನಮ್ಮ ಪಕ್ಷ ಕಡೆಯಿಂದ ನಾವು ಹೆಂಗೆ ಹೋರಾಟ ಮಾಡಬೇಕು, ಅದಕ್ಕೂ ಸಿದ್ಧ ಆಗಿರ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.